Hi hello viewers, welcome back to the channel. ಭಾನುವಾರದ ದಿವಸ ಪೆಸ್ಟ್ ಕಂಟ್ರೋಲ್ ಅಂದರೆ ಸ್ವಲ್ಪ ಸಣ್ಣ ಸಣ್ಣ ಜಿರಳೆಗಳು ಕೂಡ ಆಗಿತ್ತು ಮನೆಯಲ್ಲಿ. ಅದಕ್ಕೋಸ್ಕರ ಮನೆಗೆಲ್ಲ ಒಂದು ಮೆಡಿಸಿನ್ ಪೆಟ್ ಏನದು ಪೆಸ್ಟ್ ಕಂಟ್ರೋಲ್ ಅದನ್ನು ನಾನು ಅರ್ಬನ್ ಕ್ಲ್ಯಾಪಿಂದ ಬುಕ್ ಮಾಡಿ ಇವರಿಗೆ ಭಾನುವಾರ ದಿವಸ ಬೆಳಗ್ಗೆ ಹತ್ತುವರೆಗೆ ಬಂದರು. ಸೊ ಕೆಲಸ ಎಲ್ಲ ಶುರುವಾಗಿದೆ. ತುಂಬ ತುಂಬ ಭಾನುವಾರ ದಿವಸ ಜಾಸ್ತಿ ಕೆಲಸನೇ ಇತ್ತು ಕ್ಲೀನಿಂಗ್ದು ಅಂತ ಹೇಳ್ತೀನಿ. ಅಂದರೆ ಒಂದೇ ಒಂದು ಪಾತ್ರೆ ಸ್ಪೂನ್ ಕೂಡ ಅಲ್ಲಿ ಕಿಚನಲ್ಲಿ ಇರೋ ಹಾಗಿಲ್ಲ. ಮತ್ತು ಫುಡ್ದು ಗ್ರೋಸರಿ ಐಟಮ್ಮು ಫ್ರಿಜ್ಜಲ್ಲಿಯೂ ತುಂಬ ಎಲ್ಲ ಆಗಿತ್ತು. ಅದಕ್ಕೆ ಎಲ್ಲ ಕಂಪ್ಲೀಟಾಗಿ ಒಂದು ಸಾರಿ ಕ್ಲೀನ್ ಮಾಡಿಸ್ಬಿಡೋಣ. ಏನೇ ಒಂದು ಒಂದು ಈ ಪೆಸ್ಟ್ ಏನದು ಇನ್ಸೆಕ್ಟ್ಸ್ ಇದ್ರೂ ಇರೋದಂದರೆ ಜಾಸ್ತಿ ಸ್ವಲ್ಪ ಇರೋದು ಜಿರಳೆ, ಸಣ್ಣ ಸಣ್ಣ ಜಿರಳೆ ಮರಿಗಳು. ನಾನು ಎಷ್ಟೇ ಮೆಡಿಸಿನ್ಗಳನ್ನು ಮತ್ತು ಪೇಸ್ಟು ಅದು ಇದು ಹಿಟ್ಟು ಎಲ್ಲ ಹೊಡೆದ್ರೂ ಅದು ಹೋಗಲೇ ಇಲ್ಲ. ಅದಕ್ಕೇ ಕೊನೆಗೆ ನಾನು ಪೆಸ್ಟ್ ಕಂಟ್ರೋಲ್ ಒಂದು ಸಾರಿ ಮಾಡಿಸ್ಬಿಟ್ರೆ ಮನೆಯೂ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಒಂದು ಸಾರಿ ಅಂತ ಇದನ್ನು ಬುಕ್ ಮಾಡಿದೆ ಅಂತ ಹೇಳ್ತೀನಿ. ಮತ್ತು ಅಗೇನ್ ಇವರು ನವೆಂಬರ್ ಫೋರ್ಟೀನ್ತ್ ಇಲ್ಲ ಫಿಫ್ಟೀನ್ತ್ಗೆ ಮತ್ತೆ ಬಂದು ಜೆಲ್ನ ಅಲ್ಲಿ ಅಲ್ಲಿ ಡೋರ್ ಹತ್ತಿರ ಎಲ್ಲನೂ ಮತ್ತು ಕ್ಯಾಬಿನ್ ಒಳಗಡೆ ಜೆಲ್ನ ಅಂಟಿಸ್ಬಿಟ್ಟು ಹೋಗ್ತಾರೆ ಅಂತ ಹೇಳ್ತೀನಿ. ಸೊ ನೋಡಿ, ಇಷ್ಟೊಂದೆಲ್ಲ ಕೆಲಸ ಆಯಿತು. ಅದ್ರ ಜೊತೆಗೆ ನಾನು ಒಂದು ಟ್ರಾವೆಲ್ ಕೂಡ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಏನು ಟ್ರಾವೆಲ್ಲು ಮತ್ತು ಯಾಕೆ ಹೋಗ್ತಾ ಇರೋದು ಅಂತ ಈ ವ್ಲಾಗಲ್ಲಿ ಕಂಟಿನ್ಯೂ ಆಗಿ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತೀನಿ. ಇಂದ ಇವಾಗಿಂದ ಬರೋ ವ್ಲಾಗ್ಗಳಲ್ಲಿ ನನ್ನ ಒಂದು ಜರ್ನಿ, ಟ್ರೈನ್ ಜರ್ನಿ ಇರ್ಬೋದು, ಇಲ್ಲ ಬಸ್ ಜರ್ನಿ ಇರ್ಬೋದು, ಒಂದು ಟ್ರಾವೆಲಿಂಗು, ಒಂದು ಟೆಂಪಲ್ ಟ್ರಾವೆಲಿಂಗು ಫ್ರೆಂಡ್ಸ್ ಜೊತೆಯಲ್ಲಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನನ್ನ ಒಂದು ಲೈಫ್ ಸ್ಟೈಲ್, ನನ್ನ ಒಂದು ಟ್ರಾವೆಲ್ಸನ್ನು ನಾನು ಲೈಫಲ್ಲಿ ಹೇಗೆ ಖುಷಿಯಾಗಿರೋಕೆ ಇಷ್ಟಪಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಇದನ್ನು ಇನ್ಸ್ಪಿರೇಷನ್ ಆಗು ತಗೊಳ್ಳಿ, ಇಲ್ಲ ಅಂದರೆ ನಿಮ್ಮ ಒಂದು ಫ್ರೆಂಡ್ ಅಂದ್ಕೊಳ್ಳಿ, ಸ್ನೇಹಿತೆ ಅಂದ್ಕೊಳ್ಳಿ. ಸೊ ಏನೇ ಒಂದು ವರೀಸ್ ಇದ್ರೂ ನಾವು ಜೀವನದಲ್ಲಿ ಖುಷಿಯಾಗಿರಬೇಕು. ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಒಂದು ಒಂದೆರಡು ಟ್ರಾವೆಲ್ ಹೋಗಬೇಕು ಅನ್ನೋದು ನನಗೆ ಟ್ರಾವೆಲಿಂಗ್ ಅಂದರೆ ನನಗೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದನೂ ತುಂಬಾ ಇಷ್ಟ ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರನೇ ಆಮೇಲೆ ಯಾವಾಗಲೂ ಮನೆಯಲ್ಲಿನೇ ಅದೇ ಕುಕ್ಕಿಂಗು, ಅದೇ ಕಿಚನ್ನು. ಮನೆಯಲ್ಲಿ ಜಾಸ್ತಿ ನಡುವೆ ಪೆಟ್ಸ್ದು, ಆಮೇಲೆ ಏನು ಮಕ್ಕಳಾದಮೇಲೆ ತುಂಬ ಜಾಸ್ತಿನೇ ಮನೇಲಿ ನನಗೆ ಕಂಪ್ಲೀಟ್ ಬರೀ ಕೆಲಸ ಕೆಲಸ ಇದೇ ಆಗೋಗಿತ್ತು. ಸ್ವಲ್ಪ ಏನಾದರೂ ನನಗೂ ಒಂದು ಚೇಂಜಸ್ ಬೇಕಲ್ವ, ಒಂದು ಹ್ಯಾಪಿನೆಸ್ ಬೇಕು, ಒಂದು ಖುಷಿ ಬೇಕು. ಅದಕ್ಕೋಸ್ಕರನೇ ಒಂದು ಹೊರಗಡೆ ಹೋಗಿ ಬರಬೇಕು, ಒಂದು ನೇಚರ್, ಒಂದು ಟೆಂಪಲ್ ಟ್ರಾವೆಲ್ಲು, ಒಂದು ಸ್ಪಿರಿಚುವಲ್ ಕಡೆ ನಾವು ಹೋಗಬೇಕು, ಧ್ಯಾನ ಪೂಜೆಗಳ್ನ ಮಾಡಬೇಕು ಅನ್ನೋದೊಂದು. ಸೊ ಎಲ್ಲನೂ ಎಷ್ಟು ಜಾಸ್ತಿ ಪೆಸ್ಟಿಸೈಡ್ಸ್ ಅಂದರೆ ಏನದು ಪೆಸ್ಟ್ ಕಂಟ್ರೋಲ್ ನೀಟಾಗಿ ಮಾಡಿದಾರಂದರೆ ತುಂಬ ಜಾಸ್ತಿ ಮೆಡಿಸಿನ್ನು ತುಂಬ ಹಾರ್ಡ್ ಇದೆ ಇದು. ಇದೆಲ್ಲ ಆದಮೇಲೆ ಐದು ಅವರ್ ಹತ್ತುವರೆಗೆ ಬೆಳಗ್ಗೆ, ಸಂಡೇ ಬೆಳಗ್ಗೆ ಹತ್ತುವರೆಗೆ ಇದನ್ನೆಲ್ಲ ಅವರು.
ಏನದು ಕೆಮಿಕಲ್ ಎಲ್ಲ ಇದು ಮಾಡಿಬಿಟ್ಟು ಸ್ಪ್ರೇ ಮಾಡಿಬಿಟ್ಟು ಹೋದರು. ಅದಾದಮೇಲೆ ನಾವು ನಾಲ್ಕು ಗಂಟೆಗೆ ಈ ಕಿಚನೆಲ್ಲ ಮತ್ತೆ ನೀರಲ್ಲಿ ಎರಡು ಸಾರಿ ಕ್ಲೀನ್ ಮಾಡಿಕೊಂಡು ಎಲ್ಲ ಜೋಡಿಸಿಟ್ವಿ ಪಾತ್ರೆಗಳ್ನ. ನೋಡಿ, ಪಾತ್ರೆ ಕಿಚನ್ ಪಾತ್ರೆಗಳು ಜಾಸ್ತಿ ಇದೆ ನಮ್ಮ ಮನೆಯಲ್ಲಿ, ಹೇಗೆ ಕಡಿಮೆ ಮಾಡೋದು ಅಂತಲೂ ಒಂದು ಯೋಚನೆ ಆಗುತ್ತೆ. ಎಷ್ಟೋ ಕಡಿಮೆ ಮಾಡಿದ್ರೂ ಕಡಿಮೆನೇ ಆಗಲ್ಲ, ಅಕ್ಷಯ ಪಾತ್ರೆ ಥರ ನಮ್ಮ ಮನೆಯಲ್ಲಿ. ಐಸ್ ಕ್ರೀಮ್ ಬಟರ್ ಸ್ಕಾಚ್ ಕೂಡ ಐಸ್ ಕ್ರೀಮ್ ಮನೆಯಲ್ಲಿ ತಂದಿಟ್ಟಿದ್ದೀನಿ. ಇದು ಇಶಾನಿಗೊಂದು, ನಮಗೂ ಇದು ಬಿಸಿಬೇಳೆ ಬಾತ್ ಮಾಡಿದ್ದೀನಿ ಭಾನುವಾರ ದಿವಸ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಅವರು ಬಂದು ಮತ್ತು ಔಷಧಿ ಹೊಡೆದ್ರೆ ಇನ್ನು ನಾಲ್ಕು ಗಂಟೆವರೆಗೂ ಉಪವಾಸ ಇರಬೇಕಾಗತ್ತೆ. ಅದಕ್ಕೇ ಒಂದು ಕುಕ್ಕರ್ ತುಂಬ ಬಿಸಿಬೇಳೆ ಬಾತು, ತುಪ್ಪ ಗೋಡಂಬಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದೀನಿ. ತರಕಾರಿ ಎಲ್ಲ ಜಾಸ್ತಿನೇ ಇದೆ ಅಂತ ಹೇಳ್ತೀನಿ. ಸೊ ನಾನು ಹೇಳ್ತಾ ಇದ್ದೆ ಅವ್ರಿಗೆ, ಒಂದು ಕಡೆಯೂ ಬಿಡಬೇಡಿ, ಚೆನ್ನಾಗಿ ಜಾಸ್ತಿ ಜಾಸ್ತಿನೇ ಸ್ಪ್ರೇ ಮಾಡಿ ಅಂತ ಕೂಡ ಹೇಳ್ತಾ ಇದ್ದೆ. ಸೊ ಅವ್ರು ಅದೇ ಥರನೇ ಮಾ ಅಂದರೆ ಚೆನ್ನಾಗಿ ಕೆಲಸ ಮಾಡಿದ್ರು. ಟ್ರೈನ್ ಟಿಕೆಟ್ ನೋಡಿ ಇದನ್ನು ಬುಕ್ ಮಾಡಿದ್ವಿ. ಭಾನುವಾರ ದಿವಸ complete busy day busy day ಅಂತಲೇ ಹೇಳ್ತೀನಿ. ತಿಂಡಿ ಮಾಡೋದು, ಪೆಟ್ಸ್ಗಳಿಗೆ ವಾಕಿಂಗು, ಫುಡ್ಡು, ಮತ್ತು ಇವ್ರು ಪೆಸ್ಟ್ ಕಂಟ್ರೋಲರು, ಮತ್ತು ನಾನು ಬುಕ್ಕಿಂಗ್ ಮಾಡೋದಕ್ಕೆ ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ಹೋದೆ. ಸೆವೆನ್ ಕಿಲೋಮೀಟರ್ಸ್ ಹೋಗಿ ರೈಲ್ವೆ ಟಿಕೆಟ್ ಕೂಡ ಒಂದು ಬುಕ್ಕಿಂಗ್ ಮಾಡಿಸ್ಕೊಂಡು ಬಂದಿದ್ದಾಯಿತು. A C C C chair ಅಂತ
ಹೇಗಿದೆ ಪುಟ್ಟು ಡಾಲು. ದೇವ್ರ ಮನೆ ಮುಂದೆ ಬಿದ್ದಿರೋ ಹೂವು ಎಲ್ಲ ಎತ್ತಿ ಕಚರಾ ಪಚರಿ ಮಾಡಿದೆ. ಪುಟ್ಟು ಡಾಲು ದಿವಾನ ಮೇಲಿಂದ ಜಂಪ್ ಮಾಡಿದಾಳೆ, ಕಾಲು ಸ್ವಲ್ಪ ಉಳುಕಿದೆ, ಕುಂಟ್ತಾ ಇದ್ದಾಳೆ. ಗೌರಿ, ಗೌರಮ್ಮ, ಚೋಟುಮ್ಮ, ಚೋಟಿ, ಗೌರಿ, ಪುಟ್ಟಿ ಪುಟಿ ಪುಟಿ ಅವ್ರ ಅಮ್ಮನ ನೋಡ್ತಾ ಇದ್ದಾಳೆ. ಪುಟ್ಟಿ ಕಾಲು ಉಳ್ಕೊಂಡಿದ್ದಾಳೆ ದಿವಾನ ಇಲ್ಲಿಂದ, ಈ ದಿವಾನ ಮೇಲಿಂದ ಜಂಪ್ ಮಾಡಿಬಿಟ್ಟು ಬೆಳಗ್ಗೆ. ಇದು ಬಾಕ್ಸ್ ತೊಗೊಂಬಂದೆ ನೋಡಿ ನಾನು, ಟ್ರೈನಲ್ಲಿ ಊಟ ಮಾಡೋಕೆ ನನಗೆ ಬೇಕು. ಅದಕ್ಕೆ ನಾಳೆ ಮಂಗಳವಾರ ಬೆಳಗ್ಗೆ ನಾಲ್ಕು ಗಂಟೆಗೆದ್ದು, ನಾಲ್ಕಿಲ್ಲ ಮೂರು ಗಂಟೆಗೆದ್ದು ಚಪಾತಿ, ಪಲ್ಯ, ಚಟ್ನಿ ಪುಡಿ, ಸ್ವಲ್ಪ ಫ್ರೂಟ್, ದಾಳಿಂಬೆ ಕಾಳುಗಳ್ನ ಅದರಲ್ಲಿ ಹಾಕ್ಕೊಳ್ಳೋದು. ಇದರಲ್ಲಿ ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತೀನಿ, ದಾಳಿಂಬೆ ಮೊಸರನ್ನ ಹಾಕ್ಕೊಳ್ತೀನಿ. ಈ ಇದು ಒಂದು, ಇದು ಒಂದೇ ಒಂದು ಫ್ರೀ ಕೊಟ್ಟ. ಇದು ಎಷ್ಟಂದರೆ ten piece must and should ತೊಗೊಳ್ಳೇಬೇಕು. Wholesale shop ಅಲ್ವಾ, ಟೆನ್ ಪೀಸ್ ಆದರೂ ತೊಗೊಳ್ಳೇಬೇಕು ಅಂತ ಹೇಳ್ದ. ಬಿಡು, ಏನಕ್ಕಾದರೂ ಯೂಸ್ ಆಗುತ್ತೆ, ಯಾರಾದರೂ ಬಂದರೆ ಅವ್ರಿಗೂ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ಬೋದು. ಊಟ ಬಸ್ಸಲ್ಲಿ ಟ್ರೈನಲ್ಲಿ ಊಟ ಮಾಡ್ಕೊಳ್ತಾರೆ, ನಮಗೂ ಬೇಕಾಗುತ್ತೆ ಎಲ್ಲಾದರೂ ಹೋದರೆ. ಸೊ ಅಟ್ಲೀಸ್ಟ್ ಬೆಳಗ್ಗಿಂದ ಈವ್ನಿಂಗ್ವರೆಗೂ ಎಲ್ಲಾದರೂ ಹೊರಗೆ ಹೋದ್ರೂ ಟೆಂಪಲ್ ಗಿಂಪಲ್ ದೂರ ದೂರ ಹೋದರೆ ತಿನ್ಬೋದು ಇದರಲ್ಲೇ ಊಟ ಅಂತ. ಕುಂಟ್ತಾ ಇದ್ದಾಳೆ, ಕುಂಟ್ತಾ ಇದ್ದಾಳೆ ಸುಬ್ಬಿ. ಸೊ ಇದೆಲ್ಲ ಮುಚ್ಚಳ, ಇದು ಇದೆಲ್ಲನೂ ಮುಚ್ಚಳ ಕ್ಯಾಪು. ಇದಕ್ಕೆ ಹಾಕಿ ಫುಲ್ ಲೀಕ್ ಪ್ರೂಫ್ ಆಗಿಬಿಡುತ್ತೆ ಕ್ಯಾಪ್ ಹಾಕಿಬಿಟ್ರೆ. ಹೋಟ್ಲಲ್ಲೆಲ್ಲ ಕೊಡ್ತಾರಲ್ವ ಫುಡ್ಡು, ಪಾರ್ಸಲ್ ತರ್ತೀವಲ್ವ ಫುಡ್ಡು. ಇದೆಷ್ಟು ಅಂದರೆ ಟೆನ್ ರುಪೀಸ್ ಒಂದು, ಟೆನ್ ಪೀಸ್ ಅಂತೂ ತೊಗೊಳ್ಳೇಬೇಕು, ಹಂಡ್ರೆಡ್ ರುಪೀಸ್ ಆಯಿತು. ಸೊ ಈ ಥರದ್ದು ಎರಡು ಬಾಕ್ಸು ತೊಗೊಂಡೆ, ಬೇಕಾಗುತ್ತೆ ಅಂದ್ಬಿಟ್ಟು. ಮೊಸರನ್ನ ಮಾತ್ರ ತೊಗೊಳ್ತೀನಿ, ಇನ್ನೊಂದು ಬಾಕ್ಸ್ ಹಾಗೆ ಇಡ್ತೀನಿ. ಈ ಥರದ್ದೆಲ್ಲ ತೊಗೊಂಡೋಗಿಂಡು ಹೋಗೋ ತೊಗೊಂಡು ಮನೇಲಿ ಇಡೋದ್ರಿಂದ ಎಲ್ಲಾದರೂ ದೂರ ದೂರ ಊರು, ಟ್ರೈನ್ ಜರ್ನಿ ಮತ್ತು night journey, V R L private bus ಆ ಥರ ಎಲ್ಲ ಹೋಗ್ತಾ ಇರ್ತೀವಲ್ವ, ಊಟಕ್ಕೆ ಚೆನ್ನಾಗಿರುತ್ತೆ. ನಾವು ಮನೆಯಿಂದ ಫುಡ್ ತೊಗೊಂಡು ಹೋದರೆ ಹೈಜೀನ್ ಆಗಿರುತ್ತೆ, ಟೇಸ್ಟ್ ಇರುತ್ತೆ, ಎಲ್ಲದಕ್ಕಿಂತ ಮುನ್ ಮುಖ್ಯವಾಗಿ ಹೆಲ್ದಿ ಇರುತ್ತೆ, ಹೈಜೀನ್ ಇರುತ್ತೆ, ಟೇಸ್ಟ್ ಇರುತ್ತೆ. ಅದಕ್ಕೇ ನನಗೆ ಟ್ರೈನ್ ಟಿಕೆಟು ನಾನು ಬುಕ್ ಮಾಡೋಕ್ಕೆ ಹೋದಾಗ with food, without food, non veg, veg, Jain menu ಅದೆಲ್ಲ ಇತ್ತು. ಸೊ ಆದರೆ ನಾನೇನು ಮಾಡಿದೆ, ಯಾವ ಮೆನುನೂ ಬೇಡ, ಜೈನ್ ಮೆನುನೂ ಬೇಡ, ನಾನ್ ವೆಜ್ ಬೇಡ, ಯಾವುದು ಬೇಡ ಅಂದ್ಬಿಟ್ಟು ನಾನೇನು ಮಾಡಿದೆ, ಆ ಫುಡ್ ಟ್ರೈನ್ದೆಲ್ಲ ಸೆಟ್ ಆಗಲ್ಲ. ಇವಾಗ ಟೀ ಕುಡಿಯೋಕ್ಕೂ ಭಯ ಆಗುತ್ತೆ, ಅದೆಲ್ಲ ಇನ್ಸ್ಟಾಗ್ರಾಮಲ್ಲಿ ಅದೇನೇನೋ ಬಾತ್ರೂಮಿನ ನೀರು ತೊಗೊಂಡು ಟೀ ಮಾಡ್ತಾರೆ ಅಂತ ಅದೇನೇನೋ ತೋರಿಸ್ತಾರೆ. ಅದಕ್ಕೇ ಟ್ರೈನಲ್ಲಿ ಏನು ತಿನ್ನೋದು ಕುಡಿಯೋದು ಏನು ಬೇಡ ಅಂದ್ಬಿಟ್ಟು ಇದನ್ನು ತೊಗೊಂಬಂದೆ. ಮನೆಯಲ್ಲೆಲ್ಲ ಎಲ್ಲ ಫುಡ್ ನೀಟಾಗಿ ಮಾಡಿಕೊಂಡು ಒಂದು ಹತ್ತುವರೆಗೆ ನಾನು ಕುತ್ಕೊಂಡು ಊಟ ಮಾಡಿಬಿಟ್ರೆ, ಅಂದರೆ ಆರು ಗಂಟೆಗೆ ಟ್ರೈನ್ ಸ್ಟಾರ್ಟ್ ಆಗುತ್ತೆ ಜರ್ನಿ. ನಾನು ಇಲ್ಲಿ ಐದು ಗಂಟೆಗೆ ಬಿಡ್ತೀನಿ ನಮ್ಮ ಮನೇನ. ಸೊ ನಾನು ಇದು ರೈಲ್ವೆ ಸ್ಟೇಷನ್ಗೆ ಹೋಗೋ ಅಷ್ಟೊತ್ತಿಗೆ ಐದೂವರೆ ಆ ಥರ ಆಗುತ್ತೆ. ಬೇಗ ಐದು ಗಂಟೆಗೆ ಬಿಟ್ಬಿಡ್ತೀನಿ. ರೋಡೆಲ್ಲ ಬೆಳಗ್ಗೆ ಖಾಲಿ ಇರುತ್ತೆ, ಅದಕ್ಕೆ ಬೇಗ ರೀಚ್ ಆಗ್ತೀವಿ. ಅದಾದ ನಂತರ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ನಾನು ಬಾಕ್ಸ್ ತೆಗೆದು ಏನೇನು ನಾನು ಫುಡ್ ತೊಗೊಂಡು ಹೋಗಿರ್ತೀನಿ ಅದು ತಿಂದ್ಕೊಳ್ತೀನಿ. ಆಮೇಲೆ ಪೇಪರ್ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಮಾಡಿದ್ದೀನಿ, ಚೂಡ, ಆಮೇಲೆ ಶಂಕರ್ ಪೋಳಿ ಮಾಡಿದ್ದೀನಿ, ಸ್ನ್ಯಾಕ್ಸ್ ಎಲ್ಲ ತಿನ್ನೋದಕ್ಕೆ. ಸೊ ಯಾವ ಟೂರ್ಗೆ ಹೋಗ್ತಾ ಇದ್ದೀನಿ ಏನು ಅಂತ ನಿಮ್ಮ ಜೊತೆ ಖಂಡಿತವಾಗ್ಲೂ ಹೋಗ್ತಾ ಹೋಗ್ತಾ ಟ್ರೈನಲ್ಲಿ ಯಾರ್ಯಾರು ಬರ್ತಾರೆ, ಯಾರ ಜೊತೆ ಹೋಗ್ತಾ ಇದ್ದೀನಿ ಅನ್ನೋದು ಕೂಡ ನಿಮಗೆ ತಿಳಿಸ್ತೀನಿ, ತಿಳಿಯುತ್ತೆ ಹೇಗಿರುತ್ತೆ ನನ್ನ ಒಂದು ಈ ದೂರದ ಜರ್ನಿ, ಒಂದು ಟೆಂಪಲ್ ಟ್ರಾವೆಲ್ ಅಂತ ಅಷ್ಟು ಮಾತ್ರ ಹೇಳ್ತೀನಿ. ಸೊ ನನಗಿದು ತುಂಬ ಇಷ್ಟ ಇಷ್ಟ ಆಯಿತು ಐಡಿಯಾ. ಸುಮ್ಮನೆ ಸ್ಟೀಲ್ ಬಾಕ್ಸ್ ತೊಗೊಂಡು ಹೋಗೋದು, ಅದು ಬ್ಯಾಗಲ್ಲೆಲ್ಲ ಹೆವಿ ಆಗುತ್ತೆ. ಮತ್ತು ನಾವು ಜರ್ನಿ ಮಾಡೋದ್ರಿಂದ ಬಟ್ಟೆಗಳು ಮತ್ತು ಲೇಡೀಸ್ದೆಲ್ಲ ಬಟ್ಟೆಗಳೆಲ್ಲ ಇದ್ದೇ ಇರುತ್ತಲ್ವ, ಒಂದು ಬಾಚಣಿಕೆ, ಕ್ರೀಮು, ಸೋಪು ಅದು ಇದು ಅಂತೆಲ್ಲನೂ ಜಾಸ್ತಿನೇ ಇರುತ್ತೆ, ಮೆಡಿಸಿನ್ಸು. ಸೊ ಅದಕ್ಕಾಗಿಯೇ ನಾವೇನು ಮಾಡಬೇಕು, ಯೂಸ್ ಆ್ಯಂಡ್ ಥ್ರೋ, ಯೂಸ್ ಮಾಡಿಬಿಟ್ಟು ಬಿಸಾಕ್ಬಿಟ್ರೆ ಮುಗ್ದೋಯ್ತು. ಈ ಥರದ್ದು ಒಂದು ಮೀಲ್ಸು, ಡಿನ್ನರು ಏನೋ ಒಂದು ಈ ಥರ ತೊಗೊಂಡು ಹೋಗ್ಬಿಟ್ರೆ ಈಸಿ ಆಗಿರುತ್ತೆ. ಸೊ ಚಟ್ನಿ ಪುಡಿಗಳು, ಮೊಸರು ಆ ಥರದ್ದು ತೊಗೊಂಡ್ರೆ ತುಂಬ ಈಸಿ ಆಗಿರುತ್ತೆ. ಒಂದು ಪಲ್ಯ, ಒಂದು ಸ್ವಲ್ಪ ಚಟ್ನಿ ಪುಡಿ, ಮೊಸರು. ಸೊ ಟೂ ತ್ರೀ ಟೈಮ್ಗೆ ಊಟ ಬೇಕು ಅಂದ್ರೂ ಒಂದಿಷ್ಟು ಚಪಾತಿಗಳು, ರೊಟ್ಟಿಗಳು ಮಾಡಿಕೊಂಡು ಏನಾದರೂ ಡ್ರೈ ಪಲ್ಯ ಆ ಥರದ್ದು, ಚಟ್ನಿ ಪುಡಿ ಆ ಥರ, ಉಪ್ಪಿನಕಾಯಿ, ಪಿಕ್ಕಲ್ ಮೊಸರಿದ್ರೂ ಸಾಕು. ಸೊ ಆ ಥರದ್ದೆಲ್ಲ ತೊಗೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ನನಗಂತೂ ಇದು ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ಆರಾಮಾಗಿ ಊಟ ಮಾಡಿಕೊಂಡು ಒನ್ ಅವರ್ ನಿದ್ದೆ ಮಾಡ್ಬೋದು ಟ್ರೈನಲ್ಲಿ.
ಸೋಮವಾರ ರಾತ್ರಿ ಒಂದು ಗಂಟೆ ಆಗಿದೆ. ನಾನು ಮಂಗಳವಾರ ಬೆಳಗ್ಗೆನೇ ಬೇಗ ನಾಲ್ ಮೂರು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಬೇಗ ಬೇಗ ಅಡುಗೆ ಮಾಡಿ ರೆಡಿ ಆಗಬೇಕು. ನಿದ್ದೆನೇ ಬರ್ತಾಯಿಲ್ಲ ನನಗೆ. ಎಲ್ಲಿ ನಿದ್ದೆ ಮಾಡಿಬಿಟ್ರೆ ಮತ್ತೆ ಏಳು ಗಂಟೆಗೆ ಎದ್ದೇಳ್ತೀನೋ ಅಂತ ಭಯ. ಏಕೆಂದರೆ ಆರು ಗಂಟೆ ಕರೆಕ್ಟಾಗಿ ಟ್ರೈನು ಸ್ಟಾರ್ಟ್ ಆಗುತ್ತೆ, ಡಿಪಾರ್ಚರ್ ಹೋಗುತ್ತೆ ಅಂತ ಹೇಳ್ತೀನಿ. ನೋಡಿ, ಚೋಟಿ ಕೂಡ ಹೆಂಗೆ ಮಲಗಿದ್ದಾಳೆ, ಕಾಲು ಸ್ವಲ್ಪ ಉಳುಕಿದೆ ಅವಳಿಗೆ, ಪಾಪ ಸುಮ್ಮನೆ ಮಲ್ಕೊಂಡಿದ್ದಾಳೆ. ನಾನು ಬಿಟ್ಟಿರಲ್ಲ, ನಾನು ಇವ್ರನ್ನ ಬಿಟ್ಟಿರಲ್ಲ. ಇನ್ನು ಊರಿಗೆ ಹೋದ್ಮೇಲೆ ನಾನು ಹೆಂಗಿರ್ತೀನೋ, ಇವ್ರು ಹೆಂಗಿರ್ತಾರೋ, ಇವ್ರನ್ನ ಯಾರು ನೋಡ್ಕೊಳ್ತಾರೋ, ಅದೊಂದು ದೊಡ್ಡ ಪ್ರಶ್ನೆ. ಹಿಂಗೇನೆ ಪ್ರಾಣಿಗಳ್ನ ಸಾಕಿದ್ರೆ ಯಾರನ್ನ ಏನು ಏನಾದರೂ ಒಂದು ಅಟ್ಯಾಚ್ಮೆಂಟ್ ಇಟ್ಕೊಂಡ್ರೆ ಈ ಥರ ಆಗುತ್ತೆ ಜೀವನ. ಬಿಟ್ಟಿರೋಕ್ಕಾಗಲ್ಲ, ಬಿಟ್ಟು ಹೋಗೋಕ್ಕಾಗಲ್ಲ, ಜೊತೆಗಿರೋಕ್ಕಾಗಲ್ಲ, ಈ ಥರ ಎಲ್ಲ ಆಗುತ್ತೆ.
ನಿದ್ದೆನೇ ಬರ್ತಾಯಿಲ್ಲ ನಾನು ಎಷ್ಟು ಪ್ರಯತ್ನ ಪಟ್ಟರು. ಬೆಳಗ್ಗೆ ಎದ್ದೇಳಬೇಕು, ಎಲ್ಲಿ ಮಲ್ಕೊತೀನಿ ಅನ್ನೋದೊಂದು. ಬ್ಯಾ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಎರಡೆರಡು ಸಾರಿ ರೀಚೆಕಿಂಗ್ ಕೂಡ ಬ್ಯಾಗ್ ಮಾಡಿದೆ. ನೋಡಿ ಪಾಪ ಎಷ್ಟು ಕ್ಯೂಟಾಗಿ ಮಲ್ಕೊಳ್ಳುತ್ತೆ ಮಗು, ತುಂಬ ಕ್ಯೂಟ್ ನಮ್ಮ ಚೋಟಿ ಗೌರಿ ಅಂತೂ. ಗೌರಿ ತುಂಬ ಕ್ಯೂಟ್ ಅವಳು, ತುಂಬ ಅವಳಿಗೆ ಅರ್ಥ ಆಗುತ್ತೆ. ಆದರೆ ಜಾಸ್ತಿ ನನ್ನ ಬಿಟ್ಟಿರಲ್ಲ, ಅವಳಿಗೆ ಯಾವಾಗಲೂ ನಾನು ಇರಲೇಬೇಕು ಪಕ್ಕದಲ್ಲಿ. ನಾನು ಎದ್ದು ಕಿಚನ್ಗೆ ಹೋದರೂ ಅವಳನ್ನ ಎತ್ಕೊಂಡೇ ಹೋಗಬೇಕು, ಆ ಥರ. ಮಲಗಿದ್ದೀನಿ. ಇನ್ನು ಸ್ವಲ್ಪ ಹೊತ್ತಿಗೆ ಮತ್ತೆ ಇವಾಗ ಅರ್ಧ ಗಂಟೆ ಅಷ್ಟೇ ಮಲ್ಕೊಂಡು ಮತ್ತೆ ಎದ್ದು ಕಿಚನ್ಗೆ ಹೋಗಿ ಚಪಾತಿ ಎಲ್ಲ ಮಾಡಬೇಕು. ಚಪಾತಿ ಮತ್ತು ಜುಣುಕದ ವಡೆ, ಸ್ವಲ್ಪ ಶೇಂಗಾ ಚಟ್ನಿ ಪುಡಿ ಕೂಡ ಮಾಡಿದ್ದೀನಿ. ಇವಾಗ ಎರಡು ಗಂಟೆ ಆಯಿತು. ಕಿಚನಿಗೆ ಬಂದೇ ಬಿಟ್ಟೆ ನಾನು, ಮಲ್ಗೋಕ್ಕಾಗಲಿಲ್ಲ. ಕೈಕಾಲು ಮುಖ ತೊಳ್ಕೊಂಡು ಕಿಚನಿಗೆ ಬಂದು ಫಸ್ಟು ಚಪಾತಿ ಹಿಟ್ಟಂತೂ ಕಲಸೇ ಇಟ್ಟಿದ್ದೆ, ರಾತ್ರಿ ಹನ್ನೊಂದು ಗಂಟೆಗೆ ಕಲಸಿಟ್ಟಿದ್ದೆ, ನೆಂದಿರುತ್ತೆ. ಇವಾಗ ಒಂದು ಏಳೆಂಟು ಚಪಾತಿ ಮಾಡ್ಕೊಳ್ತೀನಿ, ನನಗೆ ತಿನ್ನೋದಕ್ಕೆ ಎರಡು, ಮತ್ತು ಜೊತೆಲಿರೋರ್ಗೆ ಸ್ವಲ್ಪ ಒಂದು ಆರು ಚಪಾತಿ ಯಾರಾದರೂ ಇದ್ದರು ಬಿಟ್ಟರು ಅಂತ. ಸೊ ಆಮೇಲೆ ಶೇಂಗಾ ಚಟ್ನಿ ಪುಡಿ ಇದೆ. ಟೈಮ್ ನೋಡಿ ಇವಾಗ ಎಷ್ಟು ಗಂಟೆ ಆಗಿದೆ, ಒಂದು ಗಂಟೆ ಒಂದು ಗಂಟೆ ಹತ್ತು ನಿಮಿಷ ಆಗಿದೆ. ನಾನು ಕಿಚನ್ಗೆ ಹೋಗಿದ್ದೀನಿ. ಮಲಗಿದ್ದೆ ಹನ್ನೆರಡುವರೆ, ಹನ್ನೆರಡು ಮುಕ್ಕಾಲಿಗೆ. ನಿದ್ದೆ ಮಾಡಿಲ್ಲ ನಾನು, ಏಕೆಂದರೆ ಬೇಗ ಎದ್ದು ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ ರೈಲ್ವೆ ಸ್ಟೇಷನಲ್ಲಿ ಒನ್ ಅವರ್ ಬಿಫೋರೇ ಇರಬೇಕು ನಾವು, ಅದಕ್ಕೋಸ್ಕರನೇ ಲೇಟ್ ಆಗಬಾರ್ದು ಅಂತ. ಅದಕ್ಕೆ ಎರಡು ಚಪಾತಿ ನಾನು ಒಂದು ಬಾಕ್ಸಲ್ಲಿ ಹಾಕ್ಕೊಳ್ತೀನಿ. ಚ ಚಟ್ನಿ ಪುಡಿ, ಫ್ರೂಟ್ಸು ಮತ್ತು ಕರ್ಡು ಎಲ್ಲನೂ. ಒಂದು ಈ ಥರ ನಾವು ಟ್ರೈನ್ಗೆ ಹೋಗಬೇಕಾದ್ರೆ, ಜರ್ನಿ ಮಾಡಬೇಕಾದ್ರೆ, ಟ್ರಾವೆಲ್ ಹೋಗಬೇಕಾದ್ರೆ ರಿಲೇಟಿವ್ಸು ಫ್ರೆಂಡ್ಸ್ ಜೊತೆಯಲ್ಲಿ ಆದಷ್ಟು ನಾವು ಮನೆಯಿಂದ ಫುಡ್ಡನ್ನ ಕ್ಯಾರಿ ಮಾಡಿದ್ರೆ ಫ್ರೂಟ್ಸು, ಬಿಸ್ಕೆಟ್ಸು, ಒಂದಿಷ್ಟು ಒಳ್ಳೊಳ್ಳೆ ಫುಡ್ಡುಗಳು ಹೈಜೀನಾಗಿ ಕ್ಲೀನಾಗಿರುತ್ತೆ, ಹೆಲ್ತ್ ಕೂಡ ಈವನ್ ಚೆನ್ನಾಗಿರುತ್ತೆ ಅದರಿಂದ ಅಂತ ಹೇಳ್ತೀನಿ. ರೈಲ್ವೆ ಸ್ಟೇಷನ್ ರೈಲ್ವೆನಲ್ಲೂ ಫುಡ್ ಸಿಗುತ್ತೆ ನಿಮಗೆ, ಅದನ್ನು ಬುಕ್ ಕೂಡ ಮಾಡ್ಬೋದು. ನೀವು ವೆಜ್ ವೆಜ್ ಬೇಕಾ ನಾನ್ ವೆಜ್ ಬೇಕಾ ಎಲ್ಲ ಬುಕ್ ಮಾಡ್ಬೋದು. ದುಡ್ಡು ಕೊಡೋದಲ್ದೇ ಆರೋಗ್ಯ ಕೂಡ ಚೆನ್ನಾಗಿ ಹಾಳು ಮಾಡ್ಕೊಳ್ಳೋಕೆ ಒಂದು ದಾರಿ ಆಗುತ್ತೆ ಅಂತ ಹೇಳ್ತೀನಿ. ಅದರಲ್ಲಿ ಆರೋಗ್ಯನೂ ಇರಲ್ಲ, ಒಂದು ಟೇಸ್ಟ್ ಕೂಡ ಇರಲ್ಲ ಅಂತ ಹೇಳ್ತೀನಿ. ನನಗೆ ಯಾವಾಗಲೂ ಜಾಸ್ತಿ ಇಷ್ಟ ಅಂದರೆ ಮನೆ ಫುಡ್ಡೇ ಇಷ್ಟ ಆಗೋದು ನನಗೆ. ಯಾವಾಗಲಾದರೂ ಬೇಜಾರಾದಾಗ ಇವತ್ತೊಂದು ದಿವಸ ಎರಡು ಇಡ್ಲಿನೋ ದೋಸೆನೋ ತಿನ್ನೋಣ ಅಂತ ಹೋಗ್ತೀನಿ. ಇಡ್ಲಿ ದೋಸೆ ನಮ್ಮ ಮನೆಯಲ್ಲಿ ಯಾವಾಗಲೂ ಅದೊಂಥರ ಏನಂದರೆ ಕಾಫಿ ಟೀ ಕುಡ್ದಂಗೆ ನಮ್ಮ ಮನೇಲಿ ಅಷ್ಟು ಸುಲಭ. ಇಡ್ಲಿ ದೋಸೆ ಯಾವಾಗಲೂ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಅದು ಚೆನ್ನ ಚೆನ್ನಾಗಿರೋ ಒಳ್ಳೊಳ್ಳೆ ಟೇಸ್ಟಿಯಾಗಿರೋ ಸಾಂಬಾರು, ಚಟ್ನಿ, ಪಲ್ಯಗಳು ಜಾಸ್ತಿ ಇರುತ್ತೆ. ಒಂದು ದೋಸೆ ತಿನ್ನೋರು ನಾಲ್ಕು ದೋಸೆ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರೋ ಸಾಂಬಾರು ಪಲ್ಯ ಎಲ್ಲ ಮಾಡ್ತೀನಿ ನಾನು. ಆ ಹೋಟ್ಲಲ್ಲಿ ತಿಂದರೆ ಪೇಷಂಟುಗಳು ಇರ್ತಾರಲ್ವ, I C ಯುನಲ್ಲಿರೋ ಪೇಷಂಟುಗಳಿಗೂ ಅಷ್ಟೊಂದು ಕೆಟ್ಟದಾಗಿರೋ ಒಂದು ಅಂದರೆ ಅದರಲ್ಲಿ ಏನೂ ಇರೋದೇ ಇಲ್ಲ. ಅದೇನು ಸಾಗುನೋ, ಏನು ಚಟ್ನಿನೋ, ಏನು ಸಾಂಬಾರೋ, ನಿಜವಾಗ್ಲೂ ಏನು ಇಡ್ಲಿನೋ, ಏನು ಸೆಟ್ ದೋಸೆನೋ, ಏನು ಪೂರಿನೋ, ಏನೂ ಅರ್ಥ ಆಗಲ್ಲ ರೀ ನನಗೆ. ಅದಕ್ಕೇ ತಿನ್ನೋಕ್ಕೆ ಹೋಗಲ್ಲ ನಾನು. ದುಡ್ಡು ಖರ್ಚು ಮಾಡಿದ್ರೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಒಂದು ಖುಷಿ ಇರಬೇಕು ಅಲ್ವಾ. ಫ್ರೂಟ್ ಜ್ಯೂಸಸ್ಸು ಆಮೇಲೆ ಇದು ಎಲ್ಲನೂ ಅಷ್ಟೇ. ಫ್ರೂಟ್ ಜ್ಯೂಸ್ ಕುಡಿಯೋ ಬದಲು ಮನೆಗೇ ಒಂದಿಷ್ಟು ಫ್ರೂಟ್ಸ್ ತಂದು ಕಟ್ ಮಾಡ್ಕೊಂಡು ತಿನ್ನೋದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು.
ನೋಡಿ, ಇವಾಗ ಚಪಾತಿ ಒಂದು ಆರು ಚಪಾತಿ ಇದರಲ್ಲಿ ಹಾಕಿದ್ದೀನಿ. ಆಮೇಲೆ ಈ ಥರ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಫುಡ್ಡನ್ನ. ತುಂಬ ಚೆನ್ನಾಗಿರುತ್ತೆ ಜುಣ್ಕದ ವಡೆ, ಶೇಂಗಾ ಚಟ್ನಿ ಪುಡಿ. ಇದು ಜುಣ್ಕದ ವಡೆ ಸ್ವಲ್ಪ ತವಾ ಮೇಲಿಟ್ಟು ರೋಸ್ಟ್ ಮಾಡಿದ್ದೀನಿ. ಜುಣ್ಕದ ವಡೆ ಏನಕ್ಕೆ ಕಲರ್ ಹಂಗಾಗಿದೆ ಅಂದ್ಕೊಂಡ್ರೆ, ತವಾ ಮೇಲೆ ಇಟ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಮೊಸರನ್ನ, ಉಪ್ಪಿನಕಾಯಿ, ಫ್ರೆಶ್ ಆಗಿರೋ ಮೊಸರನ್ನ, ಚಪಾತಿ. ಅದು ಸ್ವಲ್ಪ ಬಿಸಿ ಇತ್ತೇನೋ ಮೋಸ್ಟ್ಲಿ, ಅದಕ್ಕೆ ತೆಗೆದೆ ನೋಡಿ. ತೆಗೆದ್ಬಿಟ್ಟು ಕೆಳಗಡೆ ಟಿಶ್ಯೂ ಪೇಪರ್ ಹಾಕಿದ್ದೀನಿ. ಒಂದು ಸ್ಪೂನು ಮತ್ತು ಈ ಥರ ನಾನು ನನ್ನ ಊಟಕ್ಕೆ ಅಂದರೆ ಇವಾಗ ಆರು ಮಂಗಳವಾರ ದಿವಸ ಆರು ಗಂಟೆಗೆ ಡಿಪಾರ್ಚರ್ ಆಗುತ್ತೆ, ಟ್ರೈನ್ ಹೊರಡುತ್ತೆ. ಅದು ಯಾವ ಊರಿಗೆ ಹೋಗುತ್ತೆ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಕೂಡ ನೆಕ್ಸ್ಟ್ ಶೇರ್ ಮಾಡ್ಕೊಳ್ತೀನಿ. ಅದಾದಮೇಲೆ ಇದು ಹತ್ತು ಗಂಟೆ ಹತ್ತುವರೆಗೆ ನಾನು ಬ್ರೇಕ್ಫಾಸ್ಟ್ ನಾನು ಟ್ರೈನಲ್ಲಿ ತಿನ್ಕೊಳ್ತೀನಿ. ನನ್ನ ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಆಗುತ್ತೆ. ಇದ್ರ ಜೊತೆಗೆ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಎರಡೇ ಎರಡು ಚಪಾತಿ ನಾನು ತಿಳ್ಕೊಳ್ ತಿನ್ಕೊಳ್ತೀನಿ. ಇನ್ನು ಒಂದು ಆರು ಚಪಾತಿ ಇದೆ, ಜೊತೆಲಿರೋ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈ ಥರ ಒಂದು ಬಾಕ್ಸ್ನ ತೊಗೊಂಡು ಬಂದಿದ್ದು ನನಗೆ ತುಂಬ ಯೂಸ್ಫುಲ್ ಆಯಿತು, ತುಂಬ ವರ್ತ್ ಇದೆ, ತುಂಬ ಖುಷಿಯಾಗುತ್ತೆ, ತುಂಬ ಹೈಜೀನ್ ಇರುತ್ತೆ. ಮತ್ತು ಸ್ಟೀಲ್ ಬಾಕ್ಸ್ ತಗೋ, ಅದನ್ನು ತೊಳಿ, ಬ್ಯಾಗಲ್ಲಿ ಇಟ್ಕೋ, ಅದನ್ನು ಕ್ಯಾರಿ ಮಾಡು, ನಾವು ಅದು ಬೇರೆ ಭಾರ ಆಗುತ್ತೆ, ಬ್ಯಾಗಲ್ಲಿ ಲಗೇಜ್ ಜಾಸ್ತಿ ಆಗುತ್ತೆ. ಅದಕ್ಕೇ ನೋಡಿ ದಾಳಿಂಬೆ ಕೂಡ ಬಿಡಿಸಿ ನಾನು ಇಟ್ಟಿದ್ದೆ, ರಾತ್ರಿಯೇ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಮತ್ತು ಮಿಷ್ಟಿ ದೋಹಿ ದಹಿ ಅಂತ ಇದು ಮಿಷ್ಟಿ ದಹಿ ತುಂಬ ಚೆನ್ನಾಗಿರುತ್ತೆ, ಶೇಂಗಾ ಚಟ್ನಿ ಪುಡಿ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಇದೊಂದು ತೊಗೊಂಡಿದ್ದೀನಿ. ಫ್ರೆಶ್ ಆಗಿರೋ ಒಂದು ಪೊಮೊಗ್ರಾನೆಟ್ ದಾಳಿಂಬೆ ಕೂಡ ಬಿಡಿಸಿಟ್ಕೊಂಡಿದ್ದೀನಿ. ಸೊ ಟ್ರೈನಲ್ಲಿ ಇಷ್ಟು ಹೆಲ್ದಿಯಾಗಿರೋ ಫುಡ್ಡನ್ನ ನಾವು ಮನೆಯಿಂದ ಕ್ಯಾರಿ ಮಾಡಿದ್ರೆ ಸಾಕು. ಎಷ್ಟೊತ್ತಾಗುತ್ತೆ? ಎರಡು ಚಪಾತಿ, ಪಲ್ಯ, ಚಟ್ನಿ ಪುಡಿ, ಮೊಸರನ್ನ, ಸ್ವಲ್ಪ ಬಿಸ್ಕೆಟ್ಸು, ಫ್ರೂಟ್ಸು ಇಷ್ಟೇ. ಆಮೇಲೆ ಚೂಡ ಅವಲಕ್ಕಿ ತೊಗೊಂಡಿದ್ದೀನಿ, ಒಣ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಮತ್ತು ಶಂಕರ್ಪೋಳಿ, ಇಷ್ಟು ಸ್ನ್ಯಾಕ್ಸ್ನ ತೊಗೊಂಡು ಬ್ಯಾಗಲ್ಲಿ ಆಲ್ರೆಡಿ ಪ್ಯಾಕ್ ಮಾಡಿಟ್ಟಿದ್ದೀನಿ ನಾನು. ನನ್ನ ಒಂದು ಮಂಗಳವಾರದ ಟ್ರೈನಲ್ಲಿ ತಿನ್ನೋದಕ್ಕೆ ಹತ್ತು ಗಂಟೆ ಹತ್ತುವರೆಗೆ ಊಟ ಮಾಡೋಕ್ಕೆ ಇಷ್ಟು ನಾನು ಲಂಚ್ ತೊಗೊಂಡಿದ್ದೀನಿ. ಕವರಲ್ಲಿರೋದು ಅದು ಬೇರೆ, ನನ್ನ ಫ್ರೆಂಡ್ಸ್ಗೆ ಅದು. ಸೊ ಇದಿಷ್ಟು ಮಾತ್ರ. ಸೊ ಫ್ರೆಂಡ್ಸ್ ಎಲ್ಲ ಅವರು ತೊಗೊಂಡು ಬರ್ತಾರೆ ಫುಡ್ಡು, ಸ್ನ್ಯಾಕ್ಸು, ಫ್ರೂಟ್ಸು, ಬಿಸ್ಕೆಟ್ಸು ಅವರು ಜಾಸ್ತಿ ತರ್ತಾರೆ. ಫ್ರೆಂಡ್ಸ್ ಜೊತೆ ಹೋಗೋದೇ ಒಂದು ಖುಷಿ. ಇಷ್ಟೇ ನನ್ನ ಲಗೇಜು ಜಾಸ್ತಿ ತೊಗೊಂಡಿಲ್ಲ ರೀ. ನನ್ನ ಟ್ರಾಲಿ ಎಲ್ಲ ಇದೆ, ಹೊಸದು ತೊಗೋಬೋದಾಗಿತ್ತು. ಟ್ರಾಲಿಗಳು ಎರಡು ಮೂರು ಇದೆ ಮನೆಯಲ್ಲಿ. ಯಪ್ಪ ಜಾಸ್ತಿ ಬೇಡಪ್ಪ, ನನ್ನ ಕೈಲೂ ಆಗಲ್ಲ, ಅದಕ್ಕೆ ಬೇಡ ಅಂತ ಸ್ವಲ್ಪ ಲೈಟಾಗಿ ಬಟ್ಟೆ ಕ್ಯಾರಿ ಮಾಡಿದ್ದೀನಿ. ಇನ್ನೊಂದು ಒಂದು ಬ್ರೌನ್ ಕಲರ್ ಬ್ಯಾಗು, ಅದರಲ್ಲಿ ಲಂಚ್ ಬಾಕ್ಸ್ ಇಟ್ಟಿದ್ದೀನಿ. ಇದೊಂದು ಬ್ಯಾಕ್ ಪ್ಯಾಕು, ಅದೊಂದು ಸ್ಲಿಂಗ್, ಸೈಡ್ ಸ್ಲಿಂಗ್ ಬ್ಯಾಗು ಇಷ್ಟೇ. ಇಷ್ಟೊತ್ತಿಗೆ ರೆಡಿ ಆಗೋಷ್ಟೊತ್ತಿಗೆ ಎರಡು ಗಂಟೆ ಆಯಿತು. ಸೊ ಒಂದು ಗಂಟೆಗೆ ಎದ್ದಿದ್ದೆ, ಚಪಾತಿ ಎಲ್ಲ ಮಾಡಿ ಪ್ಯಾಕ್ ಮಾಡೋ ಅಷ್ಟೊತ್ತಿಗೆ ಎರಡು ಗಂಟೆ ಆಯಿತು. ಇವಾಗ ನನ್ನ ಸ್ನಾನವೂ ಆಯಿತು. ಮೂರುವರೆಗೆ ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಆದೆ. ಬ್ಯಾಂಗಲ್ಸ್ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೆರಡು ಹೊಸ ಸ್ವೆಟ್ರು ಪುಲ್ಲೋವರು ತೊಗೊಂಡು ಬಂದಿದ್ದೆ ಮ್ಯಾಕ್ಸಲ್ಲಿ. ಸೊ ಮ್ಯಾಕ್ಸಲ್ಲಿ ತೊಗೊಂಬಂದಿರೋದು ನೋಡಿರಿ, ಈ ಕಲರ್ ತುಂಬ ಇಷ್ಟ ಆಯಿತು. ಮ್ಯಾಕ್ಸಲ್ಲೆಲ್ಲ ಬಟ್ಟೆಗಳು ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಟ್ರೈನಲ್ಲಿ ಎ ಸಿ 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 ಏನದು chair car A C book ಮಾಡಿದ್ದೀನಿ ನಾನು, ಅದಕ್ಕೋಸ್ಕರನೇ. ಆಮೇಲೆ ಇನ್ನೂ ಚಳಿ ಬೇರೆ ಜಾಸ್ತಿ ಇರುತ್ತೆ, ಹಾಗಾಗಿನೇ ಏನು ಮಾಡಿದೆ, ಸ್ವೆಟ್ರು ಆಮೇಲೆ ಪುಲ್ ಓವರು ಎರಡೂ ನಾನು ವೇರ್ ಮಾಡಿಬಿಡ್ತೀನಿ. ಅದು ಸೇಫ್ಟಿನೂ ಇರುತ್ತೆ, ಬೆಚ್ಚಗೂ ಇರುತ್ತೆ, ಮತ್ತು ಮೈ ಫುಲ್ ಕವರ್ ಆಗುತ್ತೆ. ನೋಡಿ, ಇದು ಒಂದು ಪುಲ್ ಓವರ್ ತೊಗೊಂಡಿದ್ದೀನಿ. ಇದು ಕೂಡ ತುಂಬ ಬ್ರೂಕ್ಲಿನ್ದು, ಇದು ಪುಲ್ ಓವರ್ ಬಂದು ಬ್ರೂಕ್ಲಿನ್ ಬ್ರ್ಯಾಂಡ್ದು, ತುಂಬ ಚೆನ್ನಾಗಿದೆ. ಸೊ ಬಾಡಿ ಫುಲ್ ಕವರು ಇರುತ್ತೆ, ಆಮೇಲೆ ಇನ್ನೊಂದೇನು ಬೆಚ್ಚಗೆ ಕೂಡ ಇರುತ್ತೆ. ನನಗೆ ಫಸ್ಟು ಕಿವಿಗೆ ಗಾಳಿ ಹೋಗಬಾರ್ದು, ಕಿವಿಗೆ ಗಾಳಿ ಹೋಗ್ಬಿಟ್ರೆ ತುಂಬ ಹೆಡ್ಡೇಕ್ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರನೇ ಮೆಡಿಸಿನ್ಸ್ ಕೂಡ ಎಲ್ಲ ತೊಗೊಂಡಿದ್ದೀನಿ. ಡೋಲು ಅದಂತೆ ಅದಂತೆ ಇದಂತೆ, ಮತ್ತು ನನ್ನ ರೆಗ್ಯುಲರ್ ಏನಾದರೂ ಎಲ್ವ ಕೆಲವೊಂದು ಮೆಡಿಸಿನ್ ಇದ್ದರೆ ಅದನ್ನು ಕೂಡ ತೊಗೊಂಡಿದ್ದೀನಿ. ಇಷ್ಟೇ ನೋಡಿ ನನ್ನ ಟ್ರಾವೆಲ್ ಒಂದು ಡ್ರೆಸ್ಸು. ನಮ್ಮ ಪಾಪುನ ಬಿಟ್ಟು ಹೋಗ್ತಾಯಿದ್ದೀನಿ, ಇದು ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಅವಳು ಬೆಳಗ್ಗೆಯಿಂದ ನನ್ನೇ ನೋಡ್ತಾ ಇದ್ದಾಳೆ, ಎದ್ದು ಎದ್ದು ನಾನು ರೆಡಿ ಆಗ್ತಾಯಿದ್ರೆ ನನ್ನೇ ನೋಡ್ತಾ ಇರ್ತಾಳೆ, ಮಲಗೋದೇ ಇಲ್ಲ ಅವಳು. ಇವಾಗ ನಾಲ್ಕೂವರೆ ಕರೆಕ್ಟಾಗಿ ಮನೆಯಿಂದ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಯಾವ ರೈಲ್ವೆ ಸ್ಟೇಷನ್ ಅಂದರೆ ಬೆಂಗಳೂರು ರೈಲ್ವೆ ಸ್ಟೇಷನ್, ಮೆಜೆಸ್ಟಿಕ್ ಹತ್ತಿರ ಇರೋದು, ಅಲ್ಲಿಗೆ ಹೋಗಬೇಕು ಅಂತ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟು ಹಾಕಿರ್ತೀನಿ. ಆಟೋನಲ್ಲಿ ಏನು ಊಬರ್ ಬುಕ್ ಮಾಡ್ತೀನಲ್ವ, ಆವಾಗ ನಾನು ಫುಲ್ಲು ಟೋಪಿ ಎಲ್ಲ ಹಾಕ್ಕೊಳ್ತೀನಿ. ಬ್ಯಾಗ್ ಒಂದು ಸಾರಿ ರೀಚೆಕ್ ಮಾಡ್ತೀನಿ, ಬಾಕ್ಸ್ಗಳೆಲ್ಲ ಎತ್ತಿಟ್ಕೊತೀನಿ. ಬಾಯ್.